Welcome to my channel guys. Video ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಒಂದು ಸಣ್ಣ ರಹಸ್ಯವನ್ನು ಹೇಳುತ್ತೇನೆ. ಹಣದ ಹರಿವು ನಿಮ್ಮ ಜೀವನಕ್ಕೆ ಸಹಜವಾಗಿ ಬರಲಿ ಎಂದಿದ್ದೀರಾ? ಆಕರ್ಷಣೆಯ ನಿಯಮವನ್ನು ಸರಿಯಾಗಿ ಉಪಯೋಗಿಸಿದರೆ ಹಣ ನಿಮ್ಮ ಕಡೆಗೆ ಬರಲು ಪ್ರಾರಂಭಿಸುತ್ತದೆ. ನಂಬಿಕೆಯ ಶಕ್ತಿ ಮೊದಲ ಹೆಜ್ಜೆ. ಹಣ ನಿಮ್ಮ ಜೀವನಕ್ಕೆ ಬರುವುದು ಸಾಧ್ಯ ಎಂದು ಪೂರ್ತಿಯಾಗಿ ನಂಬಿ. ನನಗೆ ಆಗಲ್ಲ ಎಂಬ ನಕಾರಾತ್ಮಕ ಭಾವನೆ ಬಿಟ್ಟು ನನಗೆ ಹಣ ಸುಲಭವಾಗಿ ಬರುತ್ತಿದೆ ಎಂಬ ಧನಾತ್ಮಕ ನಂಬಿಕೆ ಬೆಳೆಸಿರಿ. ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಐದು ನಿಮಿಷ ಈ ವಾಕ್ಯ ಹೇಳಿ. ಹಣ ನನಗೆ ಅನಂತ ಮೂಲಗಳಿಂದ ಬರುತ್ತಿದೆ ಎಂಬ ಎಂದು ಹೇಳಿ. ಕಣ್ಣು ಮುಚ್ಚಿ ನೀವು ಈಗಾಗಲೇ ಬಯಸಿದಷ್ಟು ಹಣ ಹೊಂದಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ಅದರಿಂದ ನೀವು ಮಾಡುತ್ತಿರುವ ಕೆಲಸ, ಖರೀದಿಸುತ್ತಿರುವ ವಸ್ತುಗಳು, ಸಂತೋಷದ ಕ್ಷಣಗಳು ಎಲ್ಲವೂ ಸ್ಪಷ್ಟವಾಗಿ ನೋಡಿ. ನಿಮ್ಮ ಮನಸ್ಸು ಆ ಸ್ಥಿತಿಯನ್ನು ನಿಜವೆಂದು ಅನುಭವಿಸಿದರೆ ವಿಶ್ವವು ಅದಕ್ಕೆ ಸ್ಪಂದಿಸುತ್ತದೆ. ಈಗಾಗಲೇ ನಿಮ್ಮ ಬಳಿ ಇರುವ ಹಣಕ್ಕೆ ಧನ್ಯವಾದ ಹೇಳಿ. ನನಗೆ ಈ ಹಣ ಸಿಕ್ಕಿದ್ದಕ್ಕಾಗಿ ನಾನು ತುಂಬ ಧನ್ಯನಾಗಿದ್ದೇವೆ ಎಂದು ಹೃದಯದಿಂದ ಹೇಳಿ. ಕೇವಲ ಕಲ್ಪನೆ ಮಾತ್ರ ಸಾಲದು. ಅವಕಾಶಗಳು ಬಂದಾಗ ಧೈರ್ಯವಾಗಿ ಕ್ರಮ ಕೈಗೊಳ್ಳಿ. ಹೊಸ ಕೆಲಸ, ಬಿಸ್ನೆಸ್ ಹೂಡಿಕೆ ಅಥವಾ ಹೊಸ ಕೌಶಲ್ಯ ಕಲಿಯುವ ಹೆಜ್ಜೆ ನಿಮ್ಮ ಬಯಕೆಯ ದಾರಿಯತ್ತ ವಿಶ್ವ ನಿಮ್ಮನ್ನು ಕರೆದೊಯ್ಯುತ್ತದೆ. ಅಟ್ಯಾಚ್ಮೆಂಟ್ ಬಿಟ್ಟುಬಿಡಿ. ಬ ಬಯಕೆ ಬಿಟ್ಟ ನಂತರ ವಿಶ್ವದ ಮೇಲೆ ನಂಬಿಕೆ ಇರಿಸಿ. ಎಂದಾಗ ಬರುತ್ತದೆ ಅನ್ನೋ ಒತ್ತಡ ಬಿಡಿ. ಬರುವ ವಿಶ್ವಾಸ ಇರಲಿ. ಸರಿಯಾದ ಸಮಯದಲ್ಲಿ ಹಣ ನಿಮ್ಮ ಕಡೆ ಬರುತ್ತದೆ. ಆಕರ್ಷಣೆಯ ನಿಯಮ ಒಂದು ಮಾಯೆಯಲ್ಲ, ಅದು ನಿಮ್ಮ ಮನಸ್ಸನ್ನು ಶಕ್ತಿಯೊಂದಿಗೆ ವಿಶ್ವವನ್ನು ಹೊಂದಾಣಿಕೆ ಮಾಡುವ ವಿಧಾನ. ಇಂದಿನಿಂದಲೇ ಪ್ರಾರಂಭಿಸಿ ಮತ್ತು ನೋಡಿ ಹಣ ಹೇಗೆ ಸಹಜವಾಗಿ ನಿಮ್ಮ ಜೀವನದ ಭಾಗವಾಗುತ್ತದೆ ಎಂದು. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ನಾನು ನಿಮಗೆ ಒಂದು ರಹಸ್ಯ ಹೇಳ್ತೇನೆ ಅಂತ ಹೇಳಿದ್ದೆಲ್ಲ ವಿಡಿಯೋದ ಕೊನೆಯಲ್ಲಿ. ಯೂನಿವರ್ಸನ್ನು ಕೇಳಿದ ತಕ್ಷಣ ಹಣ ಬರೋದಿಲ್ಲ, ಆದರೆ ನೀವು ನಿಜವಾಗಿ ಬಯಸಿದ್ದಕ್ಕಾಗಿ ದಿನವೂ ಸಣ್ಣ ಹೆಜ್ಜೆ ಹಾಕ್ತಾ ಹೋದರೆ, ಕಷ್ಟಪಟ್ಟು ದುಡಿದರೆ ಯೂನಿವರ್ಸ್ ನಿಮ್ಮ ಹಾದಿಗೆ ಅವಕಾಶಗಳನ್ನು ತಂದುಕೊಡುತ್ತದೆ.